ಐಡೆಂಟಿಫೈ ಮಾಡ್ತೀರಿ? ಅದ್ರಲ್ಲಿ ಎಷ್ಟು ಜನ ಓಡಾಡಿದ್ರು?
ಅಂದರೆ ದಲಿತರು ಎಷ್ಟು ಜನ ಓಡಾಡಿದ್ರು ಅಂತ ಹೆಂಗೆ
ಸ್ಲಿಪ್ ಸ್ಲಿಪ್ ಮೇಲೆ ಹಾಕ್ತೀರಾ ಅಥವಾ ಕಂಡಕ್ಟರ್ ಕೇಳ್ತಾನ ನೀನು ಯಾವ ಕಾಸ್ಟ್ ಮನಿ ಅಂತ ಕೇಳ್ತಾನ? ಕೇಳಿ ನೀವು ಬಸ್ಸಲ್ಲಿ ಹತ್ತಿಸ್ಕೋತಾನ? ಎಪ್ಪತ್ತು ನೂರು ಜನ ಇರೋ ವಿದ್ಯಾರ್ಥಿಗಳಿಗೆ ಮೂವತ್ತು ಜನಕ್ಕೆ ನೀವು ಲೆಕ್ಕ ಹಾಕಿ S C S T S C P ಹಣ ಕೊಡ್ತಿರಲ್ಲ, ನಿಮ್ಮ ಸರ್ಕಾರದಲ್ಲಿ ದುಡ್ಡಿಲ್ವೇ? ಕೊಡ್ಬೇಕಲ್ಲ ನೀವು. ನೀವು ದಲಿತ ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಹೇಳ್ತೀರಿ.
ದೇವರಾಜ್ ಅವರು?
ಇನ್ನೊಂದೇ ಪಾಯಿಂಟ್ ಹೇಳ್ಬಿಡ್ತೇನೆ ನಿಮಗೆಲ್ಲ, ದಲಿತರ ಪರವಾಗಿ ಎಷ್ಟು ನಿಮಗೆ ಕಾಳಜಿ ಇದೆ ಅಂದರೆ, ಎರಡು ವರ್ಷದಿಂದ Karnataka S C S T ಆಯೋಗದ ಚೇರ್ಮನ್ ಆಗಲಿ ಮೆಂಬರ್ಸ್ನಾಗಲಿ ಆಯ್ಕೆ ನಾಮಿನೇಷನ್ ಮಾಡಿಲ್ಲ, ಸಫಾಯಿ ಕರ್ಮಚಾರಿ ಆಯೋಗಕ್ಕೆ ಮಾಡಿಲ್ಲ.
ನೇಮಕ ಮಾಡಿಲ್ಲ
ಎರಡು ವರ್ಷದಿಂದ ಬಡವರು ಅವರು ಒಂದು ಅವ್ರ ದೌರ್ಜನ್ಯ ಆದ ಕೂಡಲೇ S C S T commission ಬರ್ತಾರೆ, ದೌರ್ಜನ್ಯ ಆದ ಕೂಡಲೇ ಸಫಾಯಿ ಕರ್ಮಚಾರಿಗೆ ಬರ್ತಾರೆ, ಇದುವರೆಗೂ ಮಾಡಿಲ್ಲ. ನೀವು ಯಾವ ರೀತಿ ಎಸ್ ಸಿ ಎಸ್ ಟಿ ಪರವಾಗಿದ್ದೀರಿ? ಇದು ಹಣ ಇದು ಮಾಡಿದ್ದು ಸರಿನಾ ನೀವು ಮಾಡ್ತಾ ಇರೋದು? ಇಪ್ಪತ್ತೈದು ಪರ್ಸೆಂಟ್ ಪ್ರೋಗ್ರೆಸ್ ಮಾಡಿದ್ದೀರಿ. ಎಲ್ಲ ಇಲಾಖೆಗಳಿಗೆ, ನಮ್ಮ ಎಲ್ಲ ಆಯೋಗ, ನಮ್ಮ ನಿಗಮಗಳೇನಿದೆ ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟಿದ್ದೀರಿ. ಕೊಟ್ಟಿದ್ದ ಹಣನ ನೀವು ಸಂವಿಧಾನ ಓದಕ್ಕೆ ತೊಗೊಂಡಿದ್ದೀರಿ, ಸ್ಯಾಲ್ರಿ ತೊಗೊಂಡಿದ್ದೀರಿ, ನಿಮ್ಮ ಚೇರ್ಮನ್ಗಳು ಓಡಾಡೋ ಕಾರು ಪೆಟ್ರೋಲ್ ತೊಗೊಂಡಿದ್ದೀರಿ. ನಮ್ಮದು ಉದ್ಧಾರ ಎಲ್ಲಾಯಿತು? ಎಲ್ಲಿ ಮಾಡಿದ್ದೀರಿ ಉದ್ಧಾರ? ದಯವಿಟ್ಟು ನಾನು ಹೇಳ್ತೀನಿ,
ನೀವು ಹೇಳೋದು ಬಿ ಜೆ ಪಿ ಗೌರ್ಮೆಂಟಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ ಇತ್ತು ಅಚೀವ್ಮೆಂಟ್.
ಹೌದು ಹೌದು ಹೌದು, ನೈಂಟಿ ಸಿಕ್ಸ್ ಪರ್ಸೆಂಟು ಖರ್ಚು ಖರ್ಚು ಮಾಡಲಾಗಿದೆ.
ಓಕೆ, ಎಸ್ ದೇವರಾಜ್ ಅವರೇ,
ಸರ್. ಈಗೇನಾಗಿದೆ, ಈ ನಮ್ಮ ಕರ್ನಾಟಕ ಸರ್ಕಾರದ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದವ್ರು ಮಾಡಿದಂಥ ಈ ಕಾರ್ಯಕ್ರಮ, ಘೋಷಣೆ ಮಾಡಿದಂಥ ಈ ಕಾರ್ಯಕ್ರಮ ಏನಿದೆ, ರಾಜಕೀಯದ ಲಾಭಕ್ಕೋಸ್ಕರ ಮಾಡಿದಂಥ ಕಾರ್ಯಕ್ರಮಗಳು ಅಂತ ಈಗ ಸಾಬೀತಾಗ್ತಿವೆ. ರಾಜಕೀಯದ ಲಾಭಕ್ಕೋಸ್ಕರ ಮಾಡಿದಂಥದ್ದು ಬಿಟ್ಟರೆ ಜನರ ಕಲ್ಯಾಣಕ್ಕೋಸ್ಕರ ಮಾಡಿದಂಥದ್ದು ಅಲ್ವೇ ಅಲ್ಲ. ಯಾಕೆ ಈ ಮಾತನ್ನು ನಾನು ಭಾಳಷ್ಟು ನೋವಿಂದ ಹೇಳ್ತೀನಿ ಅಂತಂದರೆ, ಸರ್ ಈಗ ನಾನೊಬ್ಬ ಇನ್ಕಮ್ ಟ್ಯಾಕ್ಸ್ ಪೇಯಿ ಸರ್. ಈಗ ನನಗೆ ಒಬ್ಬ ಬಡ ರೈ ಒಬ್ಬ ಬಡ ಜನರ ಒಂದು ತೆರಿಗೆ ಹಣವನ್ನು ನನ್ನ ನನ್ನ ಮಡದಿ ಇವತ್ತು ಬಸ್ಸಲ್ಲಿ ಹೋಗಲಿಕ್ಕೆ ಯಾಕೆ ಕೊಡ್ತೀರಿ ಯಾಕೆ ಕೊಡ್ತೀರಿ ಸರ್? ಸನ್ಮಾನ್ಯ ಸಿದ್ದರಾಮಣ್ಣವ್ರು ಬಡವರ ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ? ಸನ್ಮಾನ್ಯ ಮಹದೇವಪ್ಪನವ್ರು ಬಡವರ, ಕಾಕಾ ಪಾಟೀಲರು ಬಡವರಾಗರೆ ಅವ್ರಿಗೂ ಸಹ ಫ್ರೀ ಅಂತ ಘೋಷಣೆ ಮಾಡ್ತಕ್ಕಂತಹ ಆಲೋಚನೆ ಇದೆಯಲ್ಲ, ಅವತ್ತೇ ಗೊತ್ತಾಗೋಯ್ತು ಇವರು ಉದ್ದೇಶ ಇರ್ತಕ್ಕಂಥದ್ದು ರಾಜಕೀಯ ಲಾಭಕ್ಕೋಸ್ಕರ ಅಷ್ಟೇ ಹೊರತು ಇದು ಜನರ ಕಲ್ಯಾಣಕ್ಕೋಸ್ಕರ ಅಲ್ಲ, ರಾಜ್ಯದ ಅಭಿವೃದ್ಧಿಗೋಸ್ಕರ ಅಲ್ಲ ಅಂತಕ್ಕಂಥದ್ದು ಅವತ್ತೇ ಸಾಬೀತಾಯಿತು. ಇದಕ್ಕೆ ಇಂಬು ಕೊಡೋ ರೀತಿ ಮಾತನಾಡಿದಂಥವ್ರು ಯಾರು ಗೊತ್ತಾ? ನಾವು ಯಾರೂ ಅಲ್ಲ ಮಾತನಾಡಿದ್ದು. ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು ಪ್ರಪ್ರಥಮ ಬಾರಿಗೆ ಹೇಳಿದ್ರು, ಈ ಒಂದು ಗ್ಯಾರಂಟಿಗಳು ಈ ರಾಜ್ಯದಲ್ಲಿ ಬಂಡಲ್ಗಳು, ಏನೋ ಚುನಾವಣೆ ಅಂತ ಘೋಷಣೆ ಮಾಡಿದ್ವಿ, ಕೊಟ್ಬಿಡಕ್ಕಾಗತ್ತಾ ಅಂತ ಮಾತನ್ನು ಹೇಳಿದವರು ನಾವೆಲ್ಲ ಹೇಳಿದ್ದು ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು. ಅದನ್ನು ಮುಂದುವರೆದು ಮತ್ತೊಬ್ಬ ಶಾಸಕರು, ತಿಪಟೂರಿನ ಶಾಸಕರು ಹೇಳ್ತಾರೆ, ಈ ಗ್ಯಾರಂಟಿಗಳು ಬರಲಾಗಿ ನಮ್ಮ ಅಭಿವೃದ್ಧಿ ಕಾರ್ಯಗಳು ಮಕಾಡೆ ಮಲ್ಗೋಗಿವೆ. ನಾವು ಹೇಳಿಲ್ಲ ಸರ್ ಇದನ್ನ. ಇವತ್ತು ಕರ್ನಾಟಕದಲ್ಲಿರತಕ್ಕಂತಹ, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ನೂರ ಮೂವತ್ತಾರು ಶಾಸಕರಲ್ಲಿ ಬಹುತೇಕರು ಈ ಅಭಿಪ್ರಾಯಗಳನ್ನು ಇಟ್ಟುಕೊಂಡಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲ ಪ್ರತಿ ದಿವಸ ಬೆಳಗ್ಗೆ ಎದ್ದು ಮಾ ಸರಿ, ಹಾಂ ಅದಕ್ಕೆ ಸರ್ ಎಸ್ ಅಲ್ಲಿಗೆ ಬರ್ತೀನಿ ಸರ್.
ನಾವು ಅಂಥದ್ದು ಏನಾಗಿದೆ ಅಂತ ಕಾಂಗ್ರೆಸ್ನವ್ರು ಪ್ರಶ್ನೆ ಕೇಳ್ತಾರೆ. ಏನಾಗಿದೆ? ಹೌದಪ್ಪ, ಮೂರು ತಿಂಗಳು ಬಾಕಿ ಇದೆ, ಕೊಡ್ತೀವಿ. ಮಂತ್ ಎಂಡ್ ಬಂದಾಗ, ಇಯರ್ ಫೈನಾನ್ಷಿಯಲ್ ಇಯರ್ ಎಂಡ್ ಬಂದಾಗ ಈ ರೀತಿಯಾಗಿ ಆಗದೆ ಅದು.
ಇಲ್ಲ ಸರ್, ಇಲ್ಲ ಸರ್, ಈಗ ಸರ್ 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 ಇಲ್ಲ ಸರ್, ಇದು ಫೈನಾನ್ಷಿಯಲ್ ಇಯರ್ ಇಯರ್ ಎಂಡಿಗೆ ಬಂದಾಗ ಈ ರೀತಿ ಆಗಿದ್ರೆ ನಾವು ಸಹ ಸುಮ್ಮನೆ ಇರ್ತಿದ್ವಿ. ಪ್ರತಿ ಸಲನೂ ಸಹ ಇವ್ರು ಕೊಟ್ಟಿರ್ತಕ್ಕಂಥದ್ದು ಮೂರು ತಿಂಗಳು ನಾಲ್ಕು ತಿಂಗಳು ಸೇರ್ಸೆ ಕೊಟ್ಟಿರ್ತಕ್ಕಂಥದ್ದು.
ಹಾಂ, ಕೊಟ್ರಲ್ವಾ?
ಚುನಾವಣೆಗಳ ಸಂದರ್ಭಗಳು ಬಂದಾಗ ಉಪಯೋಗಿಸ್ಕೊಂಡು ನೀವು ಮಾಡಿದರೆ ಅದನ್ನ ನಾನು ಟೀಕೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇಲ್ಲೇನಾಗಿದೆ ಸರ್, ನಾನು ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಶ್ರೀಯುತ ಬಾಬು ಅವರು ಹೇಳಿದಾಗೆ ಪಿ ಡಬ್ಲ್ಯೂ ಡಿಯಲ್ಲಿ ಬರ್ತಕ್ಕಂತಹ ಕಾಮಗಾರಿಗಳ ಬಗ್ಗೆ ಮಾರ್ಚಲ್ಲಿ ಬಿಲ್ ಆಗುತ್ತೆ ಸರ್. ಅದನ್ನು ಒಪ್ ಆ ಪಾರ್ಷಿಯಲಿ ನಾನು ಒಪ್ತೀನಿ ಆ ಮಾತನ್ನು. ಅರವತ್ತು ಸಾವಿರ ಕೋಟಿ ಇವತ್ತೇನು ಬ್ಯಾಲೆನ್ಸ್ ಇದೆ ಇವತ್ತು ರಾಜ್ಯದಲ್ಲಿ, ಅದು ಮಾರ್ಚಲ್ಲಿ ಇವತ್ತು ಬಿಲ್ ಆಗುವಂಥದ್ದು ಎಷ್ಟು ಮಟ್ಟಿಗೆ ಕೆಲಸ ಆಗಿದೆಯೋ ಏನೋ ಅದ್ರ ಬಗ್ಗೆ ಬೇಕಾಗುತ್ತೆ. ಶ್ರೀಯುತ ಬಾಬು ಅವರು ಒಂದು ಮಾತನ್ನ ಹೇಳಿದ್ರು, ಬಹಳಷ್ಟು ನೋವಾಯಿತು. ಯಾಕಂದ್ರೆ ಬಾಬು ಅವರಿಂದ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ, ವಿರೋಧ ಪಕ್ಷಗಳೆಲ್ಲ ಸತ್ತು ಹೋಗಿವೆ ಅಂತ. ನೀವು ಇದ್ದೇ ವೈಟ್ ಪೇಪರ್ನ ಎಷ್ಟು ಎಷ್ಟು ಒಂದು ಕಾರ್ಡ್ಗಳಿಗೋಸ್ಕರ ನೀವು ಹಿಂದೆ ಕೇಳಿದ್ರಿ? ಅವತ್ತೆಲ್ಲ ನಿಮ್ಮ ಪಕ್ಷ ಸತ್ತೋಗಿತ್ತಾ? ವಿರೋಧ ಪಕ್ಷಕ್ಕೆ ಅಲ್ಲ ಸರ್, ಇಲ್ಲ ಇಲ್ಲ ಸರ್, ನಾವು ಕೇಳಿದ್ದೀವಿ ಸರ್, ನಾವು ಕೇ ಇಲ್ಲ ಸರ್, ನಾವು ಕೇಳಿ ಇಲ್ಲ ಸರ್, ನಾವು ಕೇಳಿದ್ದೀವಿ.
ನೋ, ನೀವು ಕೇಳ್ತಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಹೇಳಿದ್ದು. ಅಧಿವೇಶನ ನಡೆದಾಗ ನೀವು ಪ್ರಶ್ನೆನೇ ಮಾಡಲಿಲ್ಲ ಅಂತ.
ನಾವು ಕೇಳಿದಂಥ ಸಂದರ್ಭದಲ್ಲಿ ಇವತ್ತಿನ ದಿವಸ ಎಷ್ಟು ಸಲ ಸೈನ್ ಟೈಮ್ ಮಾಡಿದ್ರು ಇವರು, ಪ್ರಶ್ನೆಗಳೇ ಬರ್ದಾಗೆ ಯಾವ ರೀತಿ ನೋಡಿಕೊಂಡ್ರು, ಎಲ್ಲವೂ ಸಹ ದಾಖಲೆ ಇದೆ ಸರ್. ಇವತ್ತು ಅದನ್ನು ನಾವು ಪ್ರಶ್ನೆ ಮಾಡ್ತಿದ್ದಲ್ಲ. ಇವತ್ತು ವಿರೋಧ ಪಕ್ಷಗಳನ್ನು ಸತ್ತೋಗಿವ ಅನ್ನೋ ಮಟ್ಟಕ್ಕೆ ಬಾಬು ಟೀಕೆ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇವತ್ತು ನಾವು ವೈಟ್ ಪೇಪರನ್ನು ಕೇಳಿದ್ರೆ ನಾವು ಸತ್ತೋಗಿದ್ದೀವಿ ಅಂತಲ್ಲ ಸರ್. ನಾನು ಇವಾಗ ಬಾಬು ಅವ್ರು ಹೇಳ್ತಾರೆ ಬೇಡ ಸರ್, ಆಗಲಿ ಸರ್, ಅದನ್ನು ಹೋಗ್ತೀನಿ ಸರ್.
ಸರ್, ಅಂಕಿ ಸಂಖ್ಯೆಗಳ ಬಗ್ಗೆ ಮಾತಾಡೋಣ ಸರ್, ಅದು ಬಿಡಿ, ಅದು ಬಿಡಿ, ಪೊಲಿಟಿಕಲ್ ಅಲಿಗೇಷನ್ಸ್ ಬಿಡಿ.
ಸರ್ ಈಗ ಅದು ಬೇಡ ಸರ್, ನಾನು ನಾವು ಓಕೆ ಓಕೆ sir sir ಈಗ ಅಲ್ಲಿಗೆ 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 ಬರ್ತೀನಿ ಸರ್.
ಈಗ ಏಳು ಸಾವಿರ ಕೋಟಿ ರೂಪಾಯಿ K S R T ಸಿಯ ನಿಗಮಗಳಿಗೆ ಬಾಕಿ ಇರೋದು, ಹೆಚ್ಚಿನ ದುಡ್ಡು ಹಿಂದಿನ ಗೌರ್ಮೆಂಟ್ ಬಾಕಿ ಇಟ್ಟು ಹೋಗಿರೋದು ಅಂತಾರೆ ಅವರು.
ಸರ್ ಇದ್ರ ಬಗ್ಗೆ ಸರ್ ಇಲ್ಲ, ನಾನು ಅಲ್ಲಿಗೆ ಬರ್ತೀನಿ ಸರ್. ಈಗ ನಾನು ಅಲ್ಲೇ ಹಿಂದಿನ ಒಂದು ಡಿಬೇಟಲ್ಲಿ ಪ್ರಾರಂಭದಲ್ಲೇ ನಾವು ಮಾಡಿದ್ವಿ ಸರ್. ಇವತ್ತು K S R T C ಮೇಲೆ ಹತ್ತು ಸಾವಿರ ಕೋಟಿ ಸಾಲ ಇದೆ.
ಹ್ಞೂ
ಅದು ಎಲ್ಲ ಸರ್ಕಾರಗಳಿಂದ ಬಂದು ಅಕ್ಯುಮುಲೇಟೆಡ್ ಸಾಲ ಅದು.
ಓಕೆ,
ಸೊ ಅದು ತಿಂಗಳು ತಿಂಗಳಿಗೆ ಇಷ್ಟು ಅಂತ ಬಡ್ಡಿ ಬರುತ್ತೆ, ಕಟ್ಕೊಂಡು ಹೋಗ್ತೀರ, ಅದು ಒಂದು ಕಡೆ ಇಟ್ಕೊಂಬಿಡಿ. ಮೂರುವರೆ ಸಾವಿರ ಕೋಟಿ ಇವತ್ತಿನ ದಿವಸ ಎಕ್ಸ್ಪೆಂಡಿಚರ್ಸ್ ಅಪ್ರಾಕ್ಸಿಮೇಟ್ಲಿ ಅಂತ ಇಟ್ಕೊಳ್ಳೋಣ. ಸೊ ಇವತ್ತು ಆ ಒಂದು ದುಡ್ಡಲ್ಲಿ ಇವತ್ತು ಏಳು ಸಾವಿರ ಕೋಟಿ ಕೊಟ್ಟಿದ್ದಿಲ್ಲ ಈ ವರ್ಷದ್ದದು. ನಾನು ಅದನ್ನು ಇವತ್ತು ಮಧ್ಯಾಹ್ನನೇ ತೆಗೆದು ನೋಡಿದೆ, ಈ ವರ್ಷದ ಏಳು ಸಾವಿರ ಕೋಟಿ ಅದು. ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿ ಇವತ್ತು ಗ್ರಾಮ ಪಂಚಾಯತ್ಗಳಿಗೆ ಬಿಲ್ ಕಟ್ಟಕ್ಕಾಗಲಿಲ್ಲ ಅಂತೇಳಿ ನಬಾರ್ಡಿಂದ ಇವರು ಮುಗು ಮೂರು ಮುಕ್ಕಾಲು ಸಾವಿರ ಕೋಟಿ ಅಡಮಾನ ಇಟ್ಟು ಇವತ್ತಿನ ದಿವಸ ಲೋನ್ ತಂದು ಕಟ್ಟರು ಹಿಂದೆ ಆರು ತಿಂಗಳ ಹಿಂದೆಗಡೆ ಅಡಮಾನ ಇಟ್ಟು ಕಟ್ಟಿರತಕ್ಕಂಥದ್ದು ದಾಖಲೆ ಇಲ್ವಾ ಇವತ್ತಿನ ದಿವಸ? ಇವತ್ತು ವಿದ್ಯುತ್ ಶಕ್ತಿ ನಿಗಮಗಳಿಗೆ ಇವರು ಕಟ್ಟದೇ ಇರತಕ್ಕಂಥದ್ದು ಈ ವರ್ಷದ್ದು, ಕಳೆದ ವಾರದಲ್ಲ, ಈ ವರ್ಷದ್ದು. ಸೊ ಸರ್ ಒಂದಾಯ್ತು ಸರ್. ಈಗೇನಾಗಿದೆ, ಬಜೆಟಲ್ಲಿ ನೀವು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ನೀವು ಘೋಷಣೆ ಮಾಡಿಬಿಟ್ರಿ. ಮಾಡಿದಂಥದ್ರಲ್ಲಿ ಎಷ್ಟು ಇವತ್ತಿನ ದಿವಸ ಪಿ ಡಬ್ಲ್ಯೂ ಡಿ ಬಿಟ್ಬಿಡಿ ಸರ್, ಜನರಲ್ಲಿ ಬರುವಂಥದ್ದು ಮಾರ್ಚಲ್ಲಿ ಅದನ್ನು ಒಪ್ಪೋಣ. ಆದರೆ ಉಳಿದಂಥದ್ದು ಒಂದು ಲಕ್ಷದ ನಲವತ್ತ್ಮೂರು ಸಾವಿರ ಕೋಟಿ ಇವತ್ತಿನ ದಿವಸ ಇಲ್ಲಿವರೆಗೂ ಬೇರೆ ಬೇರೆ ಇಲಾಖೆಗಳಿಗೆ ಕೊಟ್ಟಿಲ್ಲ. ಘೋಷಣೆ ಆದಂಥ ಹಣ ಸರ್, ನಾನು ಹೇಳ್ತಿರ್ತಕ್ಕಂಥದ್ದು ಘೋಷಣೆ ಆಗಿರ್ತಕ್ಕಂಥ ಹಣದಲ್ಲಿ ಒಂದು ಲಕ್ಷ ಸರ್ ಇವತ್ತಾಲೆ ಬಂತು ಕೇವಲ ಒಂದು ಒಂದೇ ಒಂದು ತಿಂಗಳಿದೆ. ನಾನು ಯಾಕೆ ಒಂದು ಎಕ್ಸಾಂಪಲ್ ನಿಮಗೆ ಕೊಡ್ತೀನಿ ಸರ್ ಇವಾಗ ಸರ್.
ಅಂದರೆ fifty seven point two percent ಬಾಕಿ ಆಗಿದೆ ಅಂತ.
ಅದೇ ಸರ್ ನಾನು ಹೇಳ್ತಿರೋದು, ಒಂದು ಲಕ್ಷದ ನಲವತ್ತೇಳು ಸಾವಿರ ಕೋಟಿನೋ ನಲವತ್ತೆಂಟು ಸಾವಿರ ಕೋಟಿನೋ ಇವತ್ತಿನ ದಿವಸ ಬೇರೆ ಬೇರೆ ಇಲಾಖೆಗಳಿಗೆ ಎಲ್ಲ ಇಲಾಖೆಗಳಲ್ಲೂ ಬ್ಯಾಲೆನ್ಸ್ ಇದೆ ಸರ್.
ಓಕೆ,
ಯಾಕೆ ಇವತ್ತು ನೋಡಿ ಒಂದು ಸತ್ಯವನ್ನು ನಾವು ಶ್ರೀಯುತ ಬಾಬು ಅವರು ಹೇಳಲಿಲ್ಲ. ಯಾಕೆ ಅಂತಂದರೆ ಸರ್, ಕನ್ನಡ ಸಂಸ್ಕೃತಿ ಇಲಾಖೆ ತಗೊಳ್ಳಿ ಸರ್. ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅರ್ಧ ಹಣವನ್ನು ಸಂಘ ಸಂಸ್ಥೆಗಳು ಏನು ಮಾಡ್ತಾರೆ, ಕಲ್ಚರಲ್ ಆಕ್ಟಿವಿಟೀಸ್ ಮಾಡಿದಾಗ ಅಲ್ಲಿಗೆ ಸಂಘ ಸಂಸ್ಥೆಗಳಿಗೆ ಹಣ ಕೊಡ್ತಾರೆ. ಅದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಪೂರ್ಣ ಆಗಿಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇಲ್ಲಿವರೆಗೂ ಅರ್ಜಿನೇ ಕರೆದಿಲ್ಲ. ನೀವು ಅರ್ಜಿ ಕೊಡೋದು ಅವ್ರಿಗೆ ವಿತರಣೆ ಮಾಡ್ಬೇಕಾರೆ, ಅವರು ಅರ್ಹರ ಅಲ್ವಾ ಅಂತ ವಿತರಣೆ ಮಾಡ್ಬೇಕಾರೆ ಕನಿಷ್ಠ ನಾಲ್ಕು ತಿಂಗಳು ಬೇಕು.
ಮುಗಿದೋಯ್ತಲ್ಲ ಫೈನಾನ್ಷಿಯಲ್ ಇಯರ್ ಮುಗಿದು.
ಮುಗ್ದೇ ಹೋಯ್ತು ಸರ್. ಸರ್ ಇದು ಒಂದು ಆಯ್ತಾ ಸರ್. ಇನ್ನೊಂದು ಇನ್ನೊಂದು ಉದಾಹರಣೆ ಸರ್ ನಿಮಗಿದೆ, ಬಹಳಷ್ಟು ಒಳ್ಳೆಯ ಉದಾಹರಣೆ ನಿಮಗೆ ನಿಮ್ಮ ವಾಹಿನಿಯಲ್ಲೇ ಬಂದಿತ್ತು.
ಓಕೆ,
ಇವತ್ತು ನಾನು ಇದನ್ನು ಮಾತಾಡ್ಲಿಕ್ಕೆ ಹೋಗಲ್ಲ. ಮುನ್ನೂರ ಮೂವತ್ತೆರಡು ಪಾಯಿಂಟ್ ಹೇಳಿದ್ರಲ್ಲ, ಅದರಲ್ಲಿ ಎಂಬತ್ತೆಂಟು ಪಾಯಿಂಟ್ ಏಳು ಹೇಳಿದ್ರಲ್ಲ, ಇವಾಗ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ನಿಗಮ, ಬೇರೆ ಬೇರೆ ಜಾಂಬ ಅಭಿವೃದ್ಧಿ ನಿಗಮ, ಇದನ್ನೆಲ್ಲ ಬೋವಿ ಅಭಿವೃದ್ಧಿ, ಅದನ್ನು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಈಗಾಗಲೇ ನನ್ನ ಸ್ನೇಹಿತರು ವೆಂಕಟೇಶ್ವರ್ ಮಾತನಾಡಿದ್ದಾರೆ. ಈಗ ಉಳಿದ ಅಭಿ ಜನಾಂಗಗಳ ಅಭಿವೃದ್ಧಿ ನಿಗಮ ಇದೆಯಲ್ಲ, ಲಿಂಗಾಯತರದಿರ್ಬೋದು, ಒಕ್ಕಲಿಗರದಿರ್ಬೋದು, ಇನ್ನೊಬ್ರದ್ದು ಮತ್ತೊಂದು, ಅಲ್ಲಿಗೆ ಸರಿಸುಮಾರು ಆರುನೂರು ಕೋಟಿ ಘೋಷಣೆ ಮಾಡಿದ್ರು.
ಓಕೆ,
ಕೊಟ್ಟಿರೋದು ಎಷ್ಟು ಗೊತ್ತಾ ಸರ್? ಇಪ್ಪತ್ತು ಬೇಡ, ಮೂವತ್ತು ಕೋಟಿ ಇಟ್ಕೊಳ್ಳಿ ಸರ್. ಸರ್ ಮತ್ತೆ ಆ ಫಲಾನುಭವಿಗಳನ್ನು ನೀವು ಗುರುತಿಸ್ಬೇಕಾದ್ರೆ ಕನಿಷ್ಠ ಐದು ತಿಂಗಳು ಬೇಕು ಸರ್.
ಆರುನೂರಲ್ಲಿ ಮೂವತ್ತು
ಐದು ಅರ್ಜಿನೇ ಕರೆದಿಲ್ಲ ನಾವು ಇವತ್ತಿನವರೆಗೂ. ಈ ಸತ್ಯಗಳನ್ನ ಸರ್ಕಾರ ಯಾವತ್ತೂ ಒಪ್ಪುದಿಲ್ಲ, ಬಂತು ಮಾಡಕ್ ಸಾಧ್ಯನೇ ಇಲ್ಲ sir.
ಆಗಲೇ ಫೆಬ್ರವರಿ ಇಪ್ಪತ್ನಾಲ್ಕು, ಮಾರ್ಚ್ ಮೂವತ್ತೊಂದರೊಳಗೆ ಆ process ಹೆಂಗೆ ಮಾಡ್ತೀರಿ ಅಂತ ಪ್ರಶ್ನೆ.
It Ruled out ruled out sir. Revenue inspector ಬರಬೇಕು, ರಿಪೋರ್ಟ್ ಕೊಡ್ಬೇಕು ಸರ್, ಅದು ಪ್ರೊಸೀಜರ್.
okay
ಯಾಕಂದ್ರೆ ನಾನೇ ಅದನ್ನ ನೋಡ್ಕೊಂತ ಇದ್ದವನು. ಸೊ ಹೀಗಾಗಿ ಎಲ್ಲ ಇಲಾಖೆಗಳಲ್ಲಿ ಕನಿಷ್ಠ ಇವತ್ತಿನ ದಿವಸಕ್ಕೆ.
ಎಲ್ಲ ಓಕೆ ಎಲ್ಲ ಆರೋಪಗಳಿಗೂ ರಮೇಶ್ ಬಾಬು ಅವರಿಂದ ಉತ್ತರ ತಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.